ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈಗಾಗಲೇ ನಾನು CPC ಕಾಯ್ದೆ ಕುರಿತಾಗಿ ಈ ವರ್ಷದಲ್ಲಿ ಮಾಡಿದಂಥ 3 ತಿದ್ದುಪಡಿಗಳು, ಅವುಗಳ ಕುರಿತಾಗಿ ನನ್ನ ಅಭಿಪ್ರಾಯಗಳನ್ನು ತಿಳಿಸಿದ್ದೇನೆ. ಈಗ ಈ ಒಂದು ನ್ಯಾಯಾಂಗ ವ್ಯವಸ್ಥೆ ಸುಧಾರಣೆ ಆಗಬೇಕಾದ್ರೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಮತ್ತು ಅಮೂಲಾಗ್ರ ಬದಲಾವಣೆಗಳು ಯಾವ ರೀತಿ ಮಾಡಬೇಕು, ಅದಕ್ಕೆ ಸರ್ಕಾರ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಗಂಭೀರ ಚಿಂತನೆಯನ್ನು ಮಾಡಬೇಕು ಅನ್ನೋ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಮತ್ತು ನಾನು ಹೇಳಿದಂಥ ಎಲ್ಲ ಅಂಶಗಳನ್ನು ಜಾರಿ ತರಬೇಕಂತಿಲ್ಲ. ನಾನು ಹೇಳಿದಂಥ ಅಂಶಗಳಲ್ಲಿ ಕೆಲವೊಂದು ಸರಿ ಇರ್ಬೋದು, ಕೆಲವೊಂದು ತಪ್ಪಿರ್ಬೋದು. ಆದರೆ ಅವುಗಳಲ್ಲಿ ಕೆಲವಾದರೂ ಜಾರಿಗೆ ತಂದರೂ ಸಹಿತ ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ಅನುಕೂಲ ಆಗ್ತದೆ ಅಂತ ನನ್ನ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಈ ವಿಡಿಯೋ ಆರಂಭಿಸ್ತಾ ಇದ್ದೇನೆ. ಮೊದಲನೇದಾಗಿ ಕೇಸ್ ಕರೆಯೋದು ಏನಿದೆ, ಕೇಸ್ ಕಾಲಿಂಗ್ ಔಟ್ ಅಂತ ಹೇಳ್ತೀವಿ ನಾವು. ಪ್ರತಿ ದಿವಸ ನ್ಯಾಯಾಧೀಶರ ಮುಂದೆ ನೂರಾರು ಕೇಸ್ಗಳಿರ್ತವೆ. ಅವನ್ನ ಕರೆದು ಯಾರು ಕಕ್ಷಿದಾರ ಬಂದಿದ್ದಾರೆ, ಯಾರು ವಕೀಲರು ಬಂದಿದ್ದಾರೆ, ಅವರ ಹೇಳಿಕೆ ಏನಿದೆ, ಏನು ಸ್ಟೇಜ್ ಇದೆ ಕೇಸು, ಅದರ ಕುರಿತಾಗಿ ಏನು ಮಾಡಬೇಕು, ಇವತ್ತು ಕೇಸ್ ನಡೆಸ್ಬೇಕಾ ಬಿಡಬೇಕಾ ಅನ್ನೋದ್ರ ತೀರ್ಮಾನಿಸಿ, ಇಲ್ಲಾಂದರೆ ಮುಂದಿನ ತಾರೀಕು ಕೊಡೋದಾಗಲಿ, ಈ ರೀತಿ ಏನು ಮಾಡ್ತಾರೆ. ಇದಕ್ಕೆ ಭಾಳಷ್ಟು ಸಮಯ ವ್ಯರ್ಥ ಆಗ್ತದೆ. ಅಂದರೆ 11ರಿಂದ 12, 1 ಗಂಟೆವರೆಗೂ ಇದು ಹೋಗ್ತದೆ. ಮತ್ತು ಮಧ್ಯಾಹ್ನ ಮತ್ತೊಂದು ರೌಂಡ್, ಸೆಕೆಂಡ್ ರೌಂಡ್ ಕರಿಬೇಕಾಗ್ತದೆ. ಆವಾಗ ಮತ್ತೆ ಅಲ್ಲಿ ವಿಳಂಬ ಆಗ್ತದೆ. ಸೊ ಅದಕ್ಕಾಗಿ ಈಗಾಗಲೇ ಈ ಕುರಿತು ತಿದ್ದುಪಡಿಯನ್ನು ಮಾಡಿ ಕೆಲವೊಂದು ಕೇಸ್ಗಳನ್ನು ಟ್ರ್ಯಾಕ್ 1ದಲ್ಲಿ ಇಟ್ಟು ಕೆಲವೊಂದು ಕೇಸ್ಗಳನ್ನು ಟ್ರ್ಯಾಕ್ 2ದಲ್ಲಿ ಮಾಡಿ, ಅಂದರೆ ಸಾಕ್ಷಿಗಿರುವಂಥ ಪ್ರಕರಣಗಳನ್ನು ಅಥವಾ ವಾದ ವಿವಾದ ಅಂದರೆ ಆರ್ಗ್ಯುಮೆಂಟಿಗಿರುವಂಥ ಕೇಸ್ಗಳನ್ನು ಅವನ್ನ ಒಂದು ಕಡೆ ಮಾಡಿ, ಉಳಿದ ಕೇಸ್ನೊಳಗೆ ಏನದೆ ಕೆಲವೊಂದು ವಾದಿ ವಕೀಲರು ಅದಕ್ಕೆ ಫೀ ತುಂಬೋದಿರ್ತದೆ, ಸ್ಟೆಪ್ಸ್ ತೊಗೊಳೋದಿರ್ತದೆ, ಅಥವಾ ತಿದ್ದುಪಡಿ ಮಾಡೋದಿರ್ತದೆ, ಅಥವಾ ಯಾವುದೇ ಒಂದು ಅರ್ಜಿಗೆ ತಕರಾರು ಹಾಕೋದಿರ್ತದೆ, ಪ್ರತಿವಾದಿ ಪ್ರತಿವಾದ ಪತ್ರ ಸಲ್ಲಿಸೋದಿರ್ತದೆ. ಸೊ ಈ ಎಲ್ಲ ಹಂತಗಳೇನಿದೆ ಅಲ್ಲಿ ನ್ಯಾಯಾಧೀಶರ ಅವಶ್ಯಕತೆ ಬರೋದಿಲ್ಲ. ಪೆಂಡಿಂಗ್ ಕ್ಲಾರ್ಕ್ ಇರ್ತಾರೆ, ಅವರ ಮುಂದೆ ಅಥವಾ ಶಿರಸ್ತಾರ ಮುಂದೆ ಅವನ್ನ ಓದು ಅವರೇ ಆ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಅಲ್ಲಿ ಆಡಳಿತಾತ್ಮಕ ಒಂದು ಏನು ಕೆಲಸ ಇದೆ, ಅವರ ಆಡಳಿತಾತ್ಮಕ ಅಧಿಕಾರಿಗಳು ಅದನ್ನು ನೋಡಿಕೊಂಡಾಗ ನ್ಯಾಯಾಲಯದ ನ್ಯಾಯಾಧೀಶರ ಹೊರೆ ಕಡಿಮೆ ಆಗ್ತದೆ. ಅವಶ್ಯ ಇದ್ದಾಗ ವಕೀಲರು ಸಂಬಂಧಿಸಿದ ಶಿರಸ್ತಾರಿಗೆ ಹೇಳಿ ಆ ಪ್ರಕರಣವನ್ನು ಕೋರ್ಟಿಗೆ ತರಕ್ಕೆ ಹೇಳಿದರೆ ಅಲ್ಲಿ ನ್ಯಾಯಾಧೀಶರು ಅದನ್ನ ಕೈಗೆ ತಗೊಳ್ಳೋದು. ಸೊ ಈ ರೀತಿ ಇಲ್ಲಿ ಅವಕಾಶ ಇದೆ. ಈಗ ಕಡ್ಡಾಯವಾಗಿ ಅದನ್ನು ಜಾರಿಗೆ ತರಬೇಕು ಅಂತೇಳಿ ಇಲ್ಲಿ ಒಂದು ಮನವಿ ಇದೆ. ಮತ್ತು ಎರಡನೇದಾಗಿ ನ್ಯಾಯಾಧೀಶರು ಯಾರನ್ನೇ ಒಬ್ಬ ಕಕ್ಷಿದಾರನ ಕರಿಬೇಕಂದ್ರೆ, ವಕೀಲರು ಕರಿಬೇಕಂದ್ರೆ ಅವರು ಬೆಂಚ್ ಕ್ಲಾರ್ಕಿಗೆ ಹೇಳ್ತಾರೆ, ಅಥವಾ ಬೆಂಚ್ ಕ್ಲಾರ್ಕ್ ಸ್ವತಃ ಅದು ಕೇಸ್ ಕರಿಬೇಕಾದ್ರೆ ಆ ವಕೀಲರ ಮತ್ತು ಕಕ್ಷಿದಾರ ಹೆಸರನ್ನು ಕೂಗ್ತಾರೆ. ಅದನ್ನು ಕೇಳಿಸಿಕೊಂಡು ಹೊರಗಿರುವಂಥ ಜವಾನರು ಆ ಕಕ್ಷಿದಾರನ ಹೆಸರನ್ನು, ವಕೀಲರ ಹೆಸರನ್ನು ಕೂಗ್ತಾರೆ. ಒಂದು ಕಮ್ಯುನಿಕೇಷನ್ ಗ್ಯಾಪ್ ಆಗೋದ್ರಿಂದ ಅಥವಾ ಸರಿಯಾಗಿ ಕೇಳಿಸ್ಲಿಲ್ಲ ಅಂತಂದರೆ ಗದ್ದಲದಲ್ಲಿ ಅವರು ಬೇರೆ ಹೆಸರನ್ನು ಕೂಗುವಂಥ ಸಾಧ್ಯತೆ ಇರ್ತದೆ, ಅಥವಾ ಕೂಗಿದ್ದು ಹೆಸರು ಸರಿಯಾಗಿ ಕೇಳಿಸೋದಿಲ್ಲ. ಈ ರೀತಿ ಸಮಸ್ಯೆಗಳಾಗ್ತವೆ. ಅದಕ್ಕಾಗಿ ಈ ಒಂದು ಆಧುನಿಕ ತಂತ್ರಜ್ಞಾನ ಆದಂಥ ಮೈಕ್ ಸಿಸ್ಟಮನ್ನು ತರಬೇಕು. ಈಗಾಗಲೇ ಪ್ರಮುಖ ನ್ಯಾಯಾಲಯಗಳಲ್ಲಿ ಈ ಸಿಸ್ಟಮ್ ಅದೇ, ಹೈಕೋರ್ಟ್ನೊಳಗದೆ, ಈಗ ಜಿಲ್ಲಾ ನ್ಯಾಯಾಲಯದಲ್ಲಿಯೂ ಮುಖ್ಯ ನ್ಯಾಯಾಲಯಗಳಲ್ಲಿ ತಂದಿದ್ದಾರೆ. ಆದರೆ ಇದನ್ನು ಎಲ್ಲ ಕಡೆ ತರಬೇಕು. ನೇರವಾಗಿ ಅವರು ಕರೆದ ನಂತರ ಮತ್ತೆ ಹೊರಗಿರೋ ವ್ಯಕ್ತಿ ಮತ್ತೆ ಕರೆಯುವಂಥದ್ದಕ್ಕೆ ಡಬಲ್ ಟೈಮ್ ಹೋಗೋದು ಉಳಿತದೆ. ಮತ್ತು ಎರಡನೇದಾಗಿ ಏನು ಡಿಸ್ಪ್ಲೇ ಬೋರ್ಡ್ ಅಂತೇಳಿ ಮಾಡಿದ್ದಾರೆ ಈಗಾಗಲೇ. ಅವು ಹೈಕೋರ್ಟ್ನೊಳಗೆ ಯಾವ ರೀತಿ ಇದೆ ಅಂದರೆ, ಈ ಸದ್ಯ ಯಾವ ಕೇಸ್ ಕರಿತಾ ಇದ್ದಾರೆ ಅಂದರೂ ಆ ಬೋರ್ಡ್ನೊಳಗೆ ಕಾಣಿಸ್ತದೆ. ಆದರೆ ನಮ್ಮಲ್ಲಿ ಹಾಕಿದಂಥ ಡಿಸ್ಪ್ಲೇ ಬೋರ್ಡ್ನಾಗೆ ಇವತ್ತಿನ ಎಷ್ಟು ಕೇಸ್ ಅದಾವೆ, ಅವಕ್ಕರದು ಈಗಾಗಲೇ ಯಾವ ಪೆಂಡಿಂಗ್ ಅದಾವೆ, ತಾರೀಕು ಅದಾವೆ ಹಾಕಿದ್ದಾರೆ ಅನ್ನೋದನ್ನು ಕಾಣಿಸ್ತದೆ. ಆದರೆ ಈ ಸದ್ಯ ಯಾವ ಕೇಸ್ ಕರಿತಾ ಇದ್ದಾರೆ ಅನ್ನೋದು ಕಾಣೋದಿಲ್ಲ. ಸೊ ಆ ರೀತಿ ಕಡ್ಡಾಯವಾಗಿ ಆ ಡಿಸ್ಪ್ಲೇ ಬೋರ್ಡನ್ನು ಸ್ಪಷ್ಟವಾಗಿ ಈಗ ಯಾವ ಪ್ರಕಾರ ನಡೀತಾ ಇದೆ ಅನ್ನೋದನ್ನು ತಿಳಿಯುವಂಥ ಆಗಬೇಕು. ಮತ್ತು ಈ ಕೇಸನ್ನು ಕರಿತಾ ಇರೋದನ್ನು, ಯಾವ ಕೇಸ್ ನಡೀತಾ ಇದೆ ಅನ್ನೋದನ್ನು ಈ ವಕೀಲರಿಗೆ ಮೊಬೈಲ್ ಆ್ಯಪ್ ಮೂಲಕ ಆ ಒಂದು ಮಾಹಿತಿ ಸಿಗುವಂತೆ ವ್ಯವಸ್ಥೆ ಆಗಬೇಕು. ಈಗಾಗಲೇ ತಂತ್ರಜ್ಞಾನ ಸಾಕಷ್ಟು ಮುಂದುವರೆದಿದೆ. ಸೊ ಆ ರೀತಿ ಇದ್ದಾಗ ಇಲ್ಲಿ ವಕೀಲರಿಗೆ ಹಲವಾರು ಕೋರ್ಟ್ಗಳ ಅಲೆದಾಡೋದಿರ್ತದೆ. ಹಾಗಾಗಿ ಯಾವ ಕೋರ್ಟಿಗೆ ನಾನು ಈಗ ಹೋಗಬೇಕು ಅನ್ನೋದನ್ನು ಅವ್ರಿಗೆ ಗೊಂದಲ ಆಗ್ತದೆ ಮತ್ತು ಅಡಚಣೆ ಆಗ್ತದೆ. ಹೀಗಾಗಿ ಒಂದು ಕೋರ್ಟ್ನಲ್ಲಿದ್ದಾಗ ಇನ್ನೊಂದು ಕೇಸ್ ಬೇರೆ ಕೋರ್ಟ್ನಲ್ಲಿ ಕರೆದ್ರೆ ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಸೊ ಅದಕ್ಕಾಗಿ ಇಲ್ಲಿ ಈ ಪ್ರತಿಯೊಂದು ನ್ಯಾಯಾಲಯದಲ್ಲಿ ಯಾವ ಕೇಸ್ ಈಗ ಸದ್ಯ ಕರೀತಾ ಇದ್ದಾರೆ ಅನ್ನೋದನ್ನು ಮೊಬೈಲ್ ಮೂಲಕ ಗೊತ್ತಾಗುವಂತೆ ಮಾಡಿದ್ರೆ ಅಲ್ಲಿ ಬಹಳ ಅನುಕೂಲ ಆಗ್ತದೆ. ಎಲ್ಲರೂ ಇನ್ ಟೈಮ್ನಲ್ಲಿ ಅಲ್ಲಿ ಹಾಜರಾಗುವಂಥದ್ದಕ್ಕೆ ಅನುಕೂಲ ಆಗ್ತದೆ. ಅದರ ಜೊತೆಗೆ ವಿಡಿಯೋ ಕಾನ್ಫರೆನ್ಸಿಂಗ್ ಏನು ವ್ಯವಸ್ಥೆ ಇದೆ ಅದನ್ನು ಇನ್ನಷ್ಟು ವ್ಯವಸ್ಥಿತವಾಗಿ ಜಾರಿ ತಂದು ವಕೀಲರು ಅಕಸ್ಮಾತ್ ಎಲ್ಲಿ ಬೇರೆ ಕಡೆ ಇದ್ದರೂ ಸಹಿತ ಆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅಲ್ಲಿ ನ್ಯಾಯಾಲಯದ ಜೊತೆ ಇಮಿಡಿಯೇಟ್ಲಿ ಕನೆಕ್ಟ್ ಆಗಿ ತಮ್ಮ ಏನು ಹೇಳಿಕೆ ಇದೆ ಅಲ್ಲಿ ಸಲ್ಲಿಸುವಂಥದಕ್ಕೆ ಅನುಕೂಲ ಆದರೆ ಹೆಚ್ಚಿನ ಸಮಯ ಉಳಿತದೆ ಮತ್ತು ಹೆಚ್ಚು ಏನು ಶೀಘ್ರವಾಗಿ ನ್ಯಾಯದಾನ ಆಗೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಹೇಳ ಬಯಸ್ತೀನಿ. ಈಗ ಹೈಕೋರ್ಟನ್ನು ಏನು ಪ್ರಕರಣಗಳು ಲೈವ್ ಸ್ಟ್ರೀಮಿಂಗ್ ಆಗಿ ಯೂಟ್ಯೂಬ್ನಲ್ಲಿ ನೋಡ್ತೀವಿ. ಅದೇ ರೀತಿ ಪ್ರತಿಯೊಂದು ನ್ಯಾಯಾಲಯಗಳ ಏನು ಪ್ರಕರಣಗಳು ಯಾವ ಥರ ಏನು ನಡೀತಾ ಇದೆ ಅನ್ನೋದನ್ನು ನೋಡೋಕ್ಕೆ ವ್ಯವಸ್ಥೆ ಆಗಬೇಕು. ಅದರಿಂದ ಏನಾಗ್ತದೆ ಅಂತಂದರೆ, ಕಕ್ಷಿದಾರ ಅಕಸ್ಮಾತ್ ಕೋರ್ಟಿಗೆ ಬರಲಿಲ್ಲ ಅಂದರೂ ಸಹಿತ ಅವನಿಗೆ ಕೋರ್ಟ್ನಲ್ಲಿ ಇವತ್ತೇನಾಯಿತು ಅನ್ನೋದನ್ನು ನೋಡೋಕ್ಕೆ ಅನುಕೂಲ ಆಗ್ತದೆ. ಈ ರೀತಿ ವ್ಯವಸ್ಥೆಯಿಂದ ಏನು ಒಂದು ಪಾರದರ್ಶಕತೆ ಬರ್ತದೆ. ಮತ್ತು ಇದರಿಂದ ನನಗೆ ಗೊತ್ತಿದ್ದಿರಲಿಲ್ಲ, ನನಗೆ ಮಾಹಿತಿ ಇದ್ದಿರಲಿಲ್ಲ ಅಂತ ಹೇಳೋದು ತಪ್ತದೆ. ಈ ಒಂದು ವ್ಯವಸ್ಥೆ ಮಾಡೋ ಮೂಲಕ ಅನವಶ್ಯಕವಾಗಿ ಕಕ್ಷಿದಾರರು ಅಥವಾ ವಕೀಲರು ಅವಶ್ಯಕತೆ ಇಲ್ಲದೆ ನ್ಯಾಯಾಲಯಕ್ಕೆ ಹೋಗುವಂಥದ್ದು ತಪ್ತದೆ. ಅವಶ್ಯ ಇದ್ದಾಗಷ್ಟೇ ಮಾತ್ರ ನ್ಯಾಯಾಲಯಕ್ಕೆ ಬರುವಂಥದ್ದು, ಕಕ್ಷಿದಾರರು ಸಾಕ್ಷಿ ವಿಚಾರಣೆ ಇದ್ದರೆ ಅಷ್ಟೇ ಬರುವಂಥದ್ದಕ್ಕೆ. ಈ ರೀತಿ ಆಗೋದಂತರ ಮಾನವ ಸಂಪನ್ಮೂಲ ಸಹಿತ ಉಳಿತಾಯ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. ಮತ್ತು ಈ ನ್ಯಾಯಾಲಯದಲ್ಲಿ ಕಾಲಿಂಗ್ ಔಟ್ನೊಳಗೆ ಒಂದನೇ ಹಂತದೊಳಗೆ ಏನು ಪ್ರತಿಕೂಲ ಆದೇಶವನ್ನು ಮಾಡಬಾರ್ದಂತೆ ಸಾಮಾನ್ಯವಾಗಿ ಎಲ್ಲ ವಕೀಲರು ಬೇಡಿಕೆ ಮಾಡ್ತಾರೆ. ಯಾಕಂದರೆ ಒಂದನೇ ಹಂತದೊಳಗೆ ಅವರಿಗೆ ಬೇರೆ ಕೋರ್ಟ್ನೊಳಗೆ ಇರ್ತಾರೆ ಅಥವಾ ಏನೋ ಒಂದು ಅಸ್ವಸ್ಥ ಆದ ನಂತರ ಅಲ್ಲಿ ಒಂದನೇ ಹಂತದಲ್ಲೇ ಕರೆದಾಗ ಅವ್ರಿಗೆ ಪ್ರತಿಕೂಲ ಆದೇಶ ಆಗೋದ್ರಿಂದ ಏನಾಗ್ಬಿಡ್ತದೆ, ತೊಂದರೆ ಆಗ್ತದೆ ಕಕ್ಷಿದಾರರಿಗೆ. ಅದಕ್ಕಾಗಿ ಆ ರೀತಿ ಆಗಬಾರ್ದು. ಒಂದು ಅಕಸ್ಮಾತ್ ಬಂದಿಲ್ಲ ಅಂದರೂ ಅದನ್ನು ಕೇಸ್ ತೆಗೆದಿಟ್ಟು ಮತ್ತೊಂದು ರೌಂಡಿನೊಳಗೆ ಕರೆದು ಪ್ರತಿಕೂಲ ಆದೇಶವನ್ನು ಮಾಡಬೇಕು ಅನ್ನೋ ಒಂದು ಮನವಿ ಸಾಮಾನ್ಯವಾಗಿದೆ. ಇನ್ನು ಪೆಕ್ಯುನಿಯರಿ ಜುರಿಸ್ಡಿಕ್ಷನ್ ಅಂತಂದರೆ ನ್ಯಾಯಾಲಯದ ಒಂದು ಆರ್ಥಿಕ ವ್ಯಾಪ್ತಿ ಏನು, ಹಣಕಾಸಿನ ವ್ಯಾಪ್ತಿ ಏನಿದೆ ಅದರ ಕುರಿತಾಗಿ ಕಾನೂನು ಏನಿದೆ ಈಗಾಗಲೇ ತಿದ್ದುಪಡಿ ಮಾಡಿದ್ದಾರೆ. ಏನು ಕೆಳ ನ್ಯಾಯಾಲಯದ ವ್ಯಾಪ್ತಿ 5 ಲಕ್ಷವರೆಗೆ ಇತ್ತು, ಅದನ್ನು 15 ಲಕ್ಷಕ್ಕೆ ವಿಸ್ತರಿಸಿದ್ದಾರೆ. ಮತ್ತು 15 ಲಕ್ಷ ಮೇಲ್ಪಟ್ಟ ಪ್ರಕರಣ ಇದ್ದರೆ ಅದನ್ನು ಹಿರಿಯ ದರ್ಜೆ ಸಿವಿಲ್ ನ್ಯಾಯಾಧೀಶರ ಮುಂದೆ ನಡೆಸೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಇನ್ನೂ ಜಾರಿಗೆ ಬಂದಿಲ್ಲ, ಅದಕ್ಕೆ ಕೋರ್ಟಿನಲ್ಲಿ ಪ್ರಕರಣ ಇದೆ. ಹೀಗಾಗಿ ಅದು ತೀರ್ಮಾನ ಆಗುವವರೆಗೆ ಅದು ಪೆಂಡಿಂಗ್ ಇದೆ ಅಂತೇಳಿ ಮಾಹಿತಿ ಇದೆ. ಮತ್ತು ಅಷ್ಟೇ ಅಲ್ಲ, ಈ ಸಿವಿಲ್ ಹಿರಿಯ ದರ್ಜೆ ನ್ಯಾಯಾಲಯದ ನ್ಯಾಯಾಧೀಶರ ಆದೇಶಗಳನ್ನು ಈಗ ಇರುವಂಥ ನಿಯಮ ಪ್ರಕಾರ 10 ಲಕ್ಷವರೆಗೆ ಇದ್ದರೆ ಮಾತ್ರ ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗುವುದು ಅಪೀಲು, ಇಲ್ಲ ಅಂತಂದರೆ ಹೈಕೋರ್ಟ್ಗೆ ಹೋಗಬೇಕಾಗ್ತದೆ. ಅದು ಸಹಿತ ಕಕ್ಷಿದಾರರಿಗೆ ಹೊಣೆಗೆ ಆಗ್ತದೆ, ಭಾರ ಆಗ್ತದೆ. ಈ ತಿದ್ದುಪಡಿಯನ್ನು ಏನು ತಂದಿದ್ದಾರೆ ಅದರ ಪ್ರಕಾರ ಎಲ್ಲ ರೀತಿಯ ಪ್ರಕರಣಗಳ ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗುವಂಥದಕ್ಕೆ ಅವಕಾಶ ಇದೆ. ಆದರೆ ಅದು ಜಾರಿಗೆ ಬಂದಿಲ್ಲ. ತಿರುಕವ್ವ ವರ್ಸಸ್ ರತ್ನವ್ವ ಅಂಥೇಳಿ ಒಂದು ಸುಪ್ರೀಂ ಕೋರ್ಟ್ ಪ್ರಕರಣ ಇದೆ. ಅದರೊಳಗೆ ಸುಪ್ರೀಂ ಕೋರ್ಟ್ ಹೇಳ್ತಾರೆ, after all life is too short to be spent litigating for decades in courts ಅಂತ ಹೇಳ್ತಾರೆ. ಅಂದರೆ ದಶಕಗಳವರೆಗೆ ನಾವು ಪ್ರಕರಣವನ್ನು ನ್ಯಾಯಾಲಯದಲ್ಲಿ ನಡೆಸಿಕೊಂಡು ಹೋಗುವಷ್ಟು ನಮ್ಮ ಆಯುಷ್ಯ ಗಟ್ಟಿಯಾಗಿಲ್ಲ. ಆಯುಷ್ಯ ಮನುಷ್ಯಂದ ಭಾಳ ಕಡಿಮೆ ಇದೆ. ಇರುವ ಆಯುಷ್ಯ ಎಲ್ಲ ನ್ಯಾಯಾಲಯದಲ್ಲಿ ಕಳೆದ್ರೆ ಅದು ವ್ಯರ್ಥ ಆಗ್ತದೆ ಅನ್ನೋ ಒಂದು ಅರ್ಥದಲ್ಲಿ ಈ ಜಿಲ್ಲಾ ನ್ಯಾಯಾಲಯಕ್ಕೆ 10 ಲಕ್ಷ ಲಿಮಿಟ್ ಮಾಡಿದ್ದು ಸರಿಯಲ್ಲ. ಅಲ್ಲಿ ಎಷ್ಟೇ ಅಮೌಂಟ್ ಇದ್ದರೂ ಅದನ್ನು ಜಿಲ್ಲಾ ನ್ಯಾಯಾಲಯದಲ್ಲಿ ಅಂದರೆ ಅವರಿಗೆ ಅನುಕೂಲ ಆಗ್ತದೆ. ಹೈಕೋರ್ಟ್ಗೆ ಹೋಗೋಕ್ಕಿಂತ ಮೊದಲು ಜಿಲ್ಲಾ ನ್ಯಾಯಾಲಯದಲ್ಲಿ ಒಂದು ಅಪೀಲ್ ಮಾಡುವಂಥದಕ್ಕೆ ಅವಕಾಶ ಆಗ್ತದೆ. ಆ ರೀತಿ ಬರಬೇಕು ಅನ್ನೋದನ್ನು ಈ ಒಂದು ಪ್ರಕರಣದಲ್ಲಿ ನಾವು ಕಾಣ್ಕೊಳ್ತೀವಿ. ಮತ್ತು ಈ ರೀತಿ ಜಿಲ್ಲಾ ನ್ಯಾಯಾಧೀಶರಿಗೆ ಅಧಿಕಾರವನ್ನು ಕೊಟ್ಟರೆ ಸಹಜವಾಗಿ ಹೈಕೋರ್ಟ್ಗೆ ಹೋಗುವಂಥ ಏನು ಪ್ರಕರಣಗಳು ಕಡಿಮೆ ಆಗ್ತವೆ, ಹೈಕೋರ್ಟಿನ ಭಾರ ಕಡಿಮೆ ಆಗ್ತದೆ. ಸೊ ಈ ರೀತಿ ಅಲ್ಲಿ ಹೈಕೋರ್ಟ್ಗೆ ಅವಶ್ಯವಿದ್ದಂಥ ಪ್ರಕರಣಗಳು ಮಾತ್ರ ಬರ್ತವೆ. ಆ ರೀತಿ ಅಲ್ಲಿ ತ್ವರಿತವಾದ ನ್ಯಾಯ ಸಿಗೋದಕ್ಕೆ ಅನುಕೂಲ ಆಗ್ತದೆ ಅಂಥೇಳಿ ಇಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು. ಮತ್ತು ಆಸ್ತಿಗಳ ಕುರಿತಾಗಿ ಮಾರುಕಟ್ಟೆ ಮೌಲ್ಯವನ್ನು ಗಮನಿಸುವಂಥ ಅಂಶ ಏನು ಬರ್ತದೆ ಅದನ್ನು ಮೊದಲೇ ತೀರ್ಮಾನ ಆಗುವಂಥ ವ್ಯವಸ್ಥೆ ಬರಬೇಕು. ಯಾಕಂದರೆ ಏನಾಗ್ತದೆ, ವಾದಿ ತನಗೆ ಸರಿ ಕಂಡಂಥ ಮೌಲ್ಯವನ್ನು ನಿರ್ಧರಿಸಿ ಅದಕ್ಕೆ ಸಂಬಂಧಿಸಿದಂಥ ಕೋರ್ಟ್ ಫೀಯನ್ನು ಕಟ್ಟಿ ಕೇಸನ್ನು ದಾಖಲು ಮಾಡ್ತಾನೆ. ಆದರೆ ಕೇಸ್ ನಡೆದು ಭಾಳ ದಿವಸ ಆದಮೇಲೆ ಪ್ರತಿವಾದಿ ಇಲ್ಲ, ಇದರದ್ದು ಮೌಲ್ಯ ಕಡಿಮೆ ಆಗಿದೆ ಅಂಥೇಳಿ ಅಥವಾ ತನ್ನ ಪ್ರತಿವಾದ ಪತ್ರದಲ್ಲಿ ಅದನ್ನು ಸಲ್ಲಿಸಿರ್ತಾನೆ, ಅದರ ವಿಚಾರಣೆ ಮುಂದೆ ತದನಂತರ ಆಗ್ತದೆ. ಅದು ಎಷ್ಟು ಮೌಲ್ಯ ಅಂಥೇಳಿ ನಿರ್ಧರಿಸೋಕ್ಕೆ ನ್ಯಾಯಾಲಯ ಮತ್ತು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಕಚೇರಿಗೆ ನೋಟಿಸನ್ನು ಕೊಟ್ಟು ಅದರ ಮೌಲ್ಯವನ್ನು ನಿರ್ಧರಿಸೋಕ್ಕೆ ಹೇಳೋದು, ಆಮೇಲೆ ಅದನ್ನು ತೆಗೆದುಕೊಂಡು ನ್ಯಾಯಾಲಯ ಮತ್ತೆ ತೀರ್ಮಾನ ಮಾಡುವಂಥದ್ದು, ಇದಕ್ಕೆ ಅನವಶ್ಯಕ ಕಾಲವ್ಯವಹಾರನ ಆಗ್ತದೆ. ಅದಕ್ಕಾಗಿ ಪ್ರತಿಯೊಂದು ಏನು ಆಸ್ತಿಗಳ ಮೌಲ್ಯವನ್ನು ಈ ನೋಂದಣಿ ಇಲಾಖೆಯಲ್ಲಿ ರೆಕಾರ್ಡ್ ಮಾಡಿ ಇಟ್ಟಿದ್ದಾರೆ. ಅದು ಆನ್ಲೈನಲ್ಲಿ ಅವೈಲೇಬಲ್ ಅದೇ. ಸೊ ಈ Department of Stamps and Registration ವೆಬ್ಸೈಟ್ಗೆ ಹೋದರೆ ಅಲ್ಲಿ ಎಲ್ಲ ಅದನ್ನು ಮಾರುಕಟ್ಟೆ ಮೌಲ್ಯವನ್ನು ನಮೂದಿಸಿದ್ದಾರೆ. ಸೊ ಅದನ್ನು ಆಧಾರವಾಗಿ ಇಟ್ಕೊಂಡು ಕಡ್ಡಾಯವಾಗಿ ಆ ಮೌಲ್ಯವನ್ನೇ ಪ್ರಕರಣದಲ್ಲಿ ವಾದಿ ನಮೂದಿಸ್ಬೇಕಂತೇಳಿ, ಅಂದರೆ ಅದಕ್ಕೆ ಮತ್ತು ನ್ಯಾಯಾಲಯದ ಸಾಫ್ಟ್ವೇರ್ಗೆ ಕನೆಕ್ಟ್ ಮಾಡಿದಾಗ ಕೇಸ್ ದಾಖಲು ಮಾಡಬೇಕಂತ ಶಿರಸ್ದಾರ ಕಡೆ ಹೋದಾಗನೇ ಶಿರಸ್ದಾರರು ಆ ಮಾರುಕಟ್ಟೆ ಮೌಲ್ಯಕ್ಕೆ ಸೂಕ್ತವಾದಂಥ ಮೌಲ್ಯವನ್ನು ಇಲ್ಲಿ ಮಾಡಿದ್ದಾರೋ ಇಲ್ಲೋ ವಾದಿ ಅನ್ನೋದನ್ನು ಗಮನಿಸುವಂಥದಕ್ಕೆ ಮತ್ತು ಅದರ ಮೇಲೆ ಕೋರ್ಟ್ ಫೀಯನ್ನು ಕಟ್ಟಿಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಬಿಟ್ರೆ ಆ ಮಾರುಕಟ್ಟೆ ಮೌಲ್ಯ ಕುರಿತಾಗಿ ಏನು ವಿವಾದ ಹೇಳ್ತದೆ ಅದನ್ನು ಅಲ್ಲಿಗೆ ಕೊನೆಗಾಣಿಸ್ಬೋದು. ಮತ್ತು ಅದೇ ರೀತಿ ನ್ಯಾಯಾಲಯದ ವ್ಯಾಪ್ತಿ ಕುರಿತು ಸಹಿತ ಅಲ್ಲೇ ಸಮಸ್ಯೆ ಬಗೆಹರಿದು ಬಿಡ್ತದೆ. ಈ ರೀತಿ ವ್ಯವಸ್ಥೆಯನ್ನು ಮಾಡಬೇಕು. ಆದರೆ ಈಗ ಮಾರುಕಟ್ಟೆ ಮೌಲ್ಯ ಆಸ್ತಿಗಳ ಕುರಿತಾಗಿ ಮೌಲ್ಯ ಹೆಚ್ಚು ಮಾಡಿದ್ದಾರೆ. ಸೊ ಹೀಗಾಗಿ ಅದರ ತಕ್ಕ ಕೋರ್ಟ್ ಫೀ ಹೆಚ್ಚಾಗಿಬಿಡ್ತದೆ. ಅದಕ್ಕಾಗಿ ಕೋರ್ಟ್ ಫೀಯನ್ನು ಕಡಿಮೆ ಮಾಡಬೇಕಂತೇಳಿ ಇಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ. ಮತ್ತು ಈ ಪ್ರೊಸೆಸ್ ಫೀ ಅನ್ನೋದು ಭಾಳಷ್ಟು ಏನದೆ ಸಮಯವನ್ನು ತೆಗೆದುಕೊಳ್ತದೆ. ಅಂದರೆ ಯಾವುದೇ ಒಂದು ಹಂತದಲ್ಲಿ ಪ್ರತಿವಾದಿಗೆ ನೋಟಿಸ್ ಕೊಡೋದಾಗಲಿ, ಸಾಕ್ಷಿಗೆ ನೋಟಿಸ್ ಕೊಡೋದಾಗಲಿ, ಅಥವಾ ಮತ್ತೆ ಯಾರಿಗೂ ನೋಟಿಸ್ ಕೊಡೋದಾಗಲಿ, ಅಥವಾ ಕ್ರಿಮಿನಲ್ ಕೇಸ್ನೊಳಗೆ ಅಥವಾ ಏನು ಬೇರೆ ಪ್ರಕರಣದಲ್ಲಿ ವಾರಂಟನ್ನು ಜಾರಿ ಮಾಡಿಸೋದಾಗಲಿ, ಅಲ್ಲಿ ಪ್ರತಿಯೊಂದು ಹಂತದಲ್ಲಿ ವಿಶೇಷವಾಗಿ ವಾದಿ ಅಥವಾ ಏನು ದೂರುದಾರ ಇರ್ತಾನೆ ಅವನು ಫೀ ತುಂಬಬೇಕಾಗ್ತದೆ. ಅದು ಭಾಳ ಕಡಿಮೆ ಅಮೌಂಟ್ ಇರ್ತದೆ. ಆದರೆ ಅದನ್ನು ತುಂಬಕ್ಕೆ ಅದಕ್ಕಾಗಿ ನ್ಯಾಯಾಲಯಗಳು ತಾರೀಕನ್ನು ಕೊಡೋದಾಗ್ತದೆ. ಅಕಸ್ಮಾತ್ ಅವರು ವಕೀಲರು ಅಲ್ಲಿ ಬರಲಿಲ್ಲ ಅಂದು ತಾರೀಕಿಗೆ ಹಾಜರಾಗಲಿಲ್ಲ, ಅಥವಾ ಅವರಿಗೆ ಮುಂದಿನ ತಾರೀಕುವರೆಗೂ ಅದು ಗಮನಕ್ಕೆ ಬರಲಿಲ್ಲ, ನಿರ್ಲಕ್ಷ್ಯ ಮಾಡಿದರು ಅಂದರೆ ಮತ್ತೆ ಅದೇ ಅದೇ ಸ್ಟೇಜ್ಗೆ ಹೋಗ್ತದೆ. ಸೊ ಈ ರೀತಿಯಲ್ಲಿ ವಿನಾಕಾರಣ ಸಣ್ಣ ಒಂದು ಅಮೌಂಟ್ಗಾಗಿ ವರ್ಷಗಟ್ಟಲೆನೂ ಕೆಲವೊಂದು ಕೇಸುಗಳು ಹೋಗ್ತವೆ. ಸ್ಟೆಪ್ಸ್ ಸ್ಟೆಪ್ಸ್ ಅಂತ ಬರೀತಾರೆ ಇಲ್ಲಿ, ಅಂದರೆ ಕ್ರಮ ತೆಗೆದುಕೊಳ್ಬೇಕು, ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ. ಈ ರೀತಿ ಈ ಒಂದು ವಿಧಾನ ಇದೆ, ಇದನ್ನು ತೆಗೆದು ಹಾಕಬೇಕು. ಇದಕ್ಕಾಗಿ ಏನು ಪರಿಹಾರ ಅಂತಂತಂದರೆ, ದಾವೆ ದಾಖಲಿಸುವ ಹಂತದಲ್ಲಿ ಒಂದು ನಿರ್ದಿಷ್ಟ ಅಮೌಂಟ್ ನಮೂದಿ ಮಾಡಿ, ಉದಾಹರಣೆಗೆ ಈಗ ಒಂದು ಪ್ರೊಸೆಸ್ ಫೀ ಅಂತೇಳಿ 1 ರೂಪಾಯಿ ತುಂಬೋದು ಬದಲಿ 100 ರೂಪಾಯಿನ ತೆಗೆದುಕೊಳ್ಳಿ ಅಥವಾ 1000 ರೂಪಾಯಿ ತೆಗೆದುಕೊಳ್ಳಿ, ಒಮ್ಮೆ ಫೀಯನ್ನು ತುಂಬ್ಕೊಂಡ್ಬಿಟ್ರೆ ಅಷ್ಟು ಅಮೌಂಟನ್ನು ಒಮ್ಮೆಗೆ ಕೇಸ್ ದಾಖಲು ತೆಗೆದುಕೊಂಡ್ಬಿಟ್ರೆ ತದನಂತರ ಆ ಒಂದು ನೋಟಿಸ್ ಕಳಿಸೋಕ್ಕೆ ವಕೀಲರ ಒಂದು ಪಾತ್ರ ಅಥವಾ ಕಕ್ಷಿದಾರ ಪಾತ್ರ ಏನೂ ಇರೋದು ಅವಶ್ಯ ಇಲ್ಲ. ನೇರವಾಗಿ ನ್ಯಾಯಾಲಯ ಮತ್ತು ನ್ಯಾಯಾಲಯದ ಸಿಬ್ಬಂದಿ ಆ ಕೆಲಸವನ್ನು ತಾವೇ ಸ್ವಯಂ ಆಗಿ ಮಾಡುವಂಥದಕ್ಕೆ ಅನುಕೂಲ ಆಗ್ತದೆ. ಏಕೆಂದರೆ ಅದರ ಫೀಸ್ ಮೊದಲೇ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಅಕಸ್ಮಾತ್ ಇದರೊಳಗೆ ಪ್ರಕರಣ ಭಾಳ ವರ್ಷಗಳೇ ನಡೀತು, ಅವರು ಮೊದಲು ತುಂಬಿದಂಥ ಫೀ ಭಾಳ ಕಡಿಮೆ ಇತ್ತು, ಅದಕ್ಕೆ ಇನ್ನೂ ಹೆಚ್ಚು ಬೇಕಾಗ್ತದೆ ಅಂತಂದರೆ ಪ್ರಕರಣವನ್ನು ಅದಕ್ಕಾಗಿ ವಿಳಂಬ ಮಾಡೋ ಬದಲಿಗೆ ಕೊನೆಯದಾಗಿ ನ್ಯಾಯಾಧೀಶರು ತೀರ್ಮಾನ ಮಾಡ್ಬೇಕಾದ್ರೆ ಕೊರತೆ ಆದಂಥ ಫೀಯನ್ನು ತುಂಬೋದಿರ್ತದೆ, ಪ್ರೊಸೆಸ್ ಫೀಯನ್ನು. ಅದನ್ನು ಸಹಿತ ತಮ್ಮ ತೀರ್ಪಿನಲ್ಲಿ ಅದನ್ನು ನಮೂದಿಸಿ ಇಷ್ಟು ಫೀಯನ್ನು ತುಂಬಬೇಕು ಅಂತೇಳಿ ಆದೇಶ ಮಾಡಿದರೆ ಅದನ್ನು ಸಹಿತ ವಸೂಲಿ ಮಾಡೋಕ್ಕೆ ಬಂದೇ ಬರ್ತದೆ. ಸೊ ಈ ರೀತಿ ಈ ಪ್ರೊಸೆಸ್ ಫೀ ಸಲುವಾಗಿ ಅನವಶ್ಯಕವಾಗಿ ಈ ಸ್ಟೆಪ್ಸನ್ನು ಸ್ಟೇಜನ್ನು ಇಡುವಂಥದ್ದನ್ನು ನಿಲ್ಲಿಸಬೇಕು. ಅದರ ಬದಲಿಗೆ ಮೊದಲೇ ಆರಂಭದಲ್ಲೇ ತೆಗೆದುಕೊಳ್ಳೋದು ಅಥವಾ ನಡುವೆ ಯಾವುದಾದ್ರು ಒಂದು ಸ್ಟೇಜ್ ಮಾಡಿ ಪ್ರಕರಣದಲ್ಲಿ ತುಂಬೋದು ಅಥವಾ ಕೊನೆಗೆ ತೀರ್ಪಿನಲ್ಲಿ ಅದನ್ನು ನಮೂದಿಸಿ ಅದನ್ನು ವಸೂಲಿ ಮಾಡೋಕ್ಕೆ ವ್ಯವಸ್ಥೆ ಮಾಡೋದು. ಈ ರೀತಿ ಮಾಡಿದರೆ ನ್ಯಾಯಾಲಯದ ಏನು ಪ್ರಕ್ರಿಯೆ ಇದೆ ಅದು ಒಮ್ಮೆ ಆರಂಭ ಆದರೆ ನಿಲ್ಲೋದಿಲ್ಲ, ಅದು ನಿರಂತರವಾಗಿ ಸಾಗ್ತದೆ ಅನ್ನೋದನ್ನು ಇಲ್ಲಿ ನಾನು ಹೇಳಬಯಸ್ತೀನಿ. ಮತ್ತು ಈಗಾಗಲೇ ಏನು ನೋಟಿಸ್ ಕೊಡೋದಕ್ಕೆ ಆಧುನಿಕ ಮಾಧ್ಯಮಗಳನ್ನು ಬಳಸಬೇಕಂತ ಹೇಳಿದ್ದಾರೆ, ಅದರ ಕುರಿತಾಗಿ ನಾನು ತಿಳಿಸಿದ್ದೇನೆ. ಮತ್ತು ನೋಟಿಸನ್ನು ಕಡ್ಡಾಯವಾಗಿ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸ್ಬೇಕಂತ ಹೇಳಿ ವ್ಯವಸ್ಥೆ ಮಾಡಿದ್ದಾರೆ, ಅದು ಬಹಳ ಸ್ವಾಗತಾರ್ಹ. ಅದರ ಮೂಲಕ ಕಡ್ಡಾಯವಾಗಿ RPD process fee ತುಂಬೋದು ಸಹಿತ ಅಲ್ಲಿ ವಕೀಲರು ತುಂಬೋದಾಗಲಿ ಕಕ್ಷಿದಾರ ತುಂಬೋದಾಗಲಿ ಅಲ್ಲಿ ಅವಶ್ಯಕತೆ ಬರಬಾರ್ದು. ಅದರದ್ದು ಏನು ಅಮೌಂಟ್ ಅದೇ ನೇರವಾಗಿ ಅಮೌಂಟ್ ಒಮ್ಮೆ ತುಂಬಿಸ್ಕೊಂಡ್ಬಿಡ್ಬೇಕು, ಕೇಸ್ ದಾಖಲು ಮಾಡುತ್ತೆ ಮೊದಲೇ ತುಂಬಿಸ್ಕೊಂಡ್ಬಿಡ್ಬೇಕು, ಎಷ್ಟೇ ಅದು ಬರಲಿ ಅಮೌಂಟು. ಒಂದು ಕಾಮನ್ ಆದಂಥ ರೂಲ್ ಮಾಡಿ ಇಂತಿಷ್ಟು ಅಮೌಂಟ್ ತುಂಬಬೇಕಂತ ಮಾಡಿಬಿಟ್ರೆ ಅಲ್ಲಿ ಏನಾಗ್ತದೆ, ಒಂದು ಕೇಸ್ನೊಳಗೆ ಹೆಚ್ಚು ಆಗ್ಬೋದು, ಒಂದು ಕೇಸ್ನೊಳಗೆ ಕಡಿಮೆ ಆಗ್ಬೋದು. ಆದರೆ ಅಲ್ಲಿ ವಿನಾಕಾರಣ ಈ ಪ್ರೊಸೆಸ್ ಫೀ ಸಲಾಗಿ ಸಮಸ್ಯೆ ಬರೋದಿಲ್ಲ ಅಂತ ಹೇಳಿ ಬಯಸ್ತೀನಿ.
ಪ್ರಕರಣದಲ್ಲಿ ಯಾವುದೇ ಒಂದು ಹಂತದಲ್ಲಿ ವಾದಿ ತನ್ನ ಜವಾಬ್ದಾರಿಯನ್ನು ನಿಭಾಯಿಸಲಿಲ್ಲ ಅಥವಾ ಪ್ರತಿವಾದಿ ತನ್ನ ಕೆಲಸವನ್ನು ಮಾಡಲಿಲ್ಲ, ಅದು ನ್ಯಾಯಾಲಯಕ್ಕೆ ಕೊಟ್ಟಂಥ ಅವಧಿಯೊಳಗೆ ಮಾಡಲಿಲ್ಲ ಅಂತಂದರೆ ಅವಾಗ ಅವರಿಗೆ ಮತ್ತೆ ಅವಕಾಶ ಬೇಕಂತಂದರೆ ಅಲ್ಲಿ ದಂಡ ವಿಧಿಸುವಂಥ ನಿಯಮ ಅದೇ. ಅದು ನಿಜವಾಗಿ ಸೂಕ್ತವಾದದ್ದೇ. ಅಂದರೆ ನ್ಯಾಯಾಲಯದ ಆದೇಶಕ್ಕೆ ಗೌರವ ಕೊಡಬೇಕು, ನ್ಯಾಯಾಲಯದ ವಿಧಾನಕ್ಕೆ ಗೌರವ ಕೊಡಬೇಕು. ಅದಕ್ಕಾಗಿ ಅವರು ವಿನಾಕಾರಣ ಪ್ರಕರಣವನ್ನು ಮುಂದೂಡಬಾರ್ದು ಅನ್ನೋ ಸದುದ್ದೇಶ ಇಲ್ಲದೆ ಅದು ಸರಿಯಾದದ್ದೇ. ಆದರೆ ಏನಾಗ್ತದೆ ಅಂತಂದರೆ ಇದಕ್ಕಾಗಿ ಮತ್ತೆ ಪ್ರತ್ಯೇಕವಾದಂಥ ಒಂದು ತಾರೀಕನ್ನು ಕೊಡೋದು, ಈ ಬಹಳ ಸಣ್ಣ ಅಮೌಂಟ್ ಇರ್ತದೆ, 200 ರೂಪಾಯಿ 500 ರೂಪಾಯಿ ಏನೋ ದಂಡ ವಿಧಿಸಿರ್ತಾರೆ, ಅದನ್ನು ತುಂಬಕ್ಕೆ ಮತ್ತೆ 4-5 ತಾರೀಕು ಹೋಗ್ತವೆ. ಸೊ ಈ ರೀತಿ ಆಗಬಾರ್ದು. ಅದಕ್ಕಾಗಿ ಯಾವುದೇ ಸಂದರ್ಭದಲ್ಲಿ ಆ ದಂಡ ತುಂಬೋದಕ್ಕೆ ಒಂದು ಹಂತವನ್ನು ಇಡಬಾರ್ದು. ಎಲ್ಲ ದಂಡವನ್ನು ಕೊನೆಗೆ ಜಡ್ಜ್ಮೆಂಟ್ನಲ್ಲಿ ಪರಿಗಣಿಸಿ ಜಡ್ಜ್ಮೆಂಟ್ನಲ್ಲಿ ಇಷ್ಟು ದಂಡ ಇವರು ತುಂಬೋದು ಬಾಕಿ ಇದೆ, ಇವರು ತುಂಬೋದು ಇಷ್ಟು ಬಾಕಿ ಇದೆ ಅಂತೇಳಿ ನಮೂದಿಸ್ಬಿಟ್ರೆ ಅದನ್ನು ನಂತರ ವಸೂಲಿ ಮಾಡೋಕ್ಕೆ ಬಂದೇ ಬರ್ತದೆ. ಆದರೆ ಅದಕ್ಕಾಗಿ ಆ ಪ್ರಕರಣವನ್ನು ಮುಂದೂಡೋದು ಮಾಡಬಾರ್ದು. ಯಾಕಂದರೆ ಆ ದಂಡಕ್ಕಿಂತ ನ್ಯಾಯಾಲಯದ ಸಮಯದ ಮೌಲ್ಯ ಬಹಳ ದೊಡ್ಡದಾಗಿದೆ. ಯಾಕಂದರೆ ಒಂದು ಕೋರ್ಟನ್ನು ನಡೆಸ್ಬೇಕಾದ್ರೆ ಒಂದು ತಿಂಗಳಿಗೆ ಎಷ್ಟು ಲಕ್ಷ ಖರ್ಚಾಗ್ತದೆ ಅನ್ನೋದನ್ನು ನಾವು ಹೇಳೋಕ್ಕೆ ಸಾಧ್ಯ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ಈ ಅಮೌಂಟ್ಗಾಗಿ ಪ್ರಕರಣವನ್ನು ವಿನಾಕಾರಣ ಮುಂದೂಡಿಕೊಂಡು ಹೋಗೋದ್ರಿಂದ ಕಕ್ಷಿದಾರಿಗೂ ಅನ್ಯಾಯ ಆಗ್ತದೆ ಮತ್ತು ನ್ಯಾಯಾಲಯದ ಅಮೂಲ್ಯವಾದಂಥ ಸಮಯ ಹಾಳಾಗ್ತದೆ. ಸೊ ಇದಕ್ಕಾಗಿ ನಾನು ಹೇಳ ಬಯಸೋದಂತಂದರೆ ಈ ಒಂದು ದಂಡವನ್ನು ವಿಧಿಸಬೇಕು, ಆದರೆ ಆ ದಂಡವನ್ನು ವಸೂಲಿ ಮಾಡೋಕ್ಕೆ ಮತ್ತೆ ಒಂದು ತಾರೀಕನ್ನು ಕೊಡಬಾರ್ದು. ಅದರ ಬದಲಿಗೆ ತೀರ್ಪಿನಲ್ಲಿ ಅಂತಿಮವಾಗಿ ಎಲ್ಲವನ್ನು ಗಮನಿಸಿ ಆ ತೀರ್ಪನ್ನು ಕೊಡೋದ್ರಿಂದ ಆ ಒಂದು ತೀರ್ಪಿನ ಪ್ರಕಾರ ಮುಂದೆ ಅದನ್ನು ಜಾರಿ ತರಬೇಕಾದ್ರೆ ಆ ದಂಡವನ್ನು ವಸೂಲಿ ಮಾಡೋಕ್ಕೆ ಬಂದೇ ಬರ್ತದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಈ ಮಧ್ಯಂತರ ಅರ್ಜಿಗಳ ಕುರಿತಾಗಿ ಏನಿದೆ, ಇದು ಎಲ್ಲಕ್ಕಿಂತ ಗಂಭೀರವಾದಂಥ ಸಮಸ್ಯೆ. ನಿಜವಾಗಿ ವಿಳಂಬಕ್ಕೆ ಕಾರಣವಾಗುವುದೇ ಈ ಮಧ್ಯಂತರ ಅರ್ಜಿಗಳು. ಆದರೆ ಅನಿವಾರ್ಯ ಇದ್ದಂಥ ಸಂದರ್ಭದಲ್ಲಿ ಕಕ್ಷಿದಾರ ಮಧ್ಯಂತರ ಅರ್ಜಿಗಳನ್ನು ಸಲ್ಲಿಸಬೇಕಾಗ್ತದೆ. ತಮ್ಮ ವಾದ ಪತ್ರದಲ್ಲಿ ಅಥವಾ ಪ್ರತಿವಾದ ಪತ್ರದಲ್ಲಿ ಏನೂ ತಪ್ಪು ತಡೆಗಳಿದ್ರೆ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳೋಕ್ಕೆ ಅವರು ಅರ್ಜಿ ಸಲ್ಲಿಸಬೇಕಾಗ್ತದೆ. ಯಾರೋ ಕಕ್ಷಿದಾರ ತೀರ್ಕೊಂಡ್ರೆ ಅವರು ವಾರಸುದಾರ ತರಕ್ಕೆ ಅರ್ಜಿ ಹಾಕಬೇಕಾಗ್ತದೆ. ಈ ರೀತಿ ಹಲವಾರು ರೀತಿಯಲ್ಲಿ ಮಧ್ಯಂತರ ಅರ್ಜಿಗಳನ್ನು ಸಲ್ಲಿಸುವಂಥ ಪ್ರಮೇಯ ಉದ್ಭವಿಸ್ತದೆ. ಅದನ್ನು ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ. ಆದರೆ ಎಲ್ಲ ಅರ್ಜಿಗಳಿಗೂ ಒಂದೇ ವಿಧಾನ ಇದೆ. ಏನು, ಅರ್ಜಿ ಸಲ್ಲಿಸ್ತಾರೆ, ವಿರುದ್ಧ ಕಕ್ಷಿದಾರರಿಗೆ ಅದರ ಕುರಿತಾಗಿ ಆಕ್ಷೇಪಣೆ ಸಲ್ಲಿಸಕ್ಕೆ ಒಂದು ತಾರೀಕು ಕೊಡ್ತಾರೆ. ಆ ತದನಂತರ ಇಬ್ಬರು ಆ ಕುರಿತಾಗಿ ವಾದ ವಿವಾದ ಮಾಡಬೇಕು. ತದನಂತರ ನ್ಯಾಯಾಲಯ ಅದರ ಕುರಿತಾಗಿ ಆದೇಶ ಮಾಡುವಂಥದ್ದು. ಸೊ ಈ ರೀತಿ ಮಾಡೋದಕ್ಕೆ ಇದು ಒಂದು ಥರ ಒಂದು ಸಣ್ಣ ಪ್ರಕರಣ ತೀರ್ಮಾನ ಆದಂತೆ ಆಗ್ತದೆ. ಇದ್ರ ಮೇಲೆ ಮತ್ತೆ ಅವರು ಅಕಸ್ಮಾತ್ ಆ ಕಕ್ಷಿದಾರರಿಗೆ ಅದು ತೃಪ್ತಿ ಆಗಲಿಲ್ಲ ಅಂದರೆ ಮತ್ತೆ ಅಪೀಲ್ ಮಾಡುವಂಥದಕ್ಕೆ ಅಪೀಲ್ ಕೋರ್ಟು ಯಾವ ಅರ್ಜಿ ವಿಚಾರಣೆ ಮಾಡಿ ತೀರ್ಮಾನ ಕೊಡೋಕ್ಕೆ ಮತ್ತೆ ಕೆಳಗಿನ ನ್ಯಾಯಾಲಯದ ಪ್ರಕರಣವನ್ನು ಸ್ಟೇ ಮಾಡುವಂಥದಕ್ಕೆ ಅಧಿಕಾರ. ಸೊ ಈ ಎಲ್ಲ ಪ್ರಶ್ನೆ ಇರುವಾಗ ಇಲ್ಲಿ ಏನಾಗ್ತದೆ ಅಂದರೆ ಈ ಅರ್ಜಿಗಳ ಕುರಿತಾಗಿನೇ ಏನಿದೆ ಬಹಳಷ್ಟು ಸಂದರ್ಭದಲ್ಲಿ ವಿಳಂಬ ಆಗ್ತದೆ. ಇದಕ್ಕಾಗಿ ಈ ಒಂದು ಸಿಂಪಲ್ ಆದಂಥ ಪ್ರೊಸೀಜರ್ನ ಇದಕ್ಕೆ ಯಾವುದಕ್ಕೆ ಅಳವಡಿಸೋಕ್ಕೆ ಸಾಧ್ಯತೆ ಅನ್ನೋದನ್ನು ಗಮನಿಸಬೇಕಾಗ್ತದೆ. ಉದಾಹರಣೆಗೆ ಹೇಳ್ಬೇಕಂತಂದರೆ ಈಗ ತಿದ್ದುಪಡಿ ವಾದಿ ತಾನು ಸಲ್ಲಿಸಿದಂಥ ವಾದಪತ್ರವನ್ನು ತಿದ್ದುಪಡಿ ಮಾಡೋಕ್ಕೆ ಅಲ್ಲಿ ನೇರವಾಗಿ ಅವಕಾಶ ಕೊಟ್ಟು, ಯಾಕಂದರೆ ಅವನು ಮೊದಲೇ ಸಲ್ಲಿಸಿದ್ದು ರೆಕಾರ್ಡ್ನಾಗ ಇರ್ತದೆ, ತದನಂತರ ತಿದ್ದುಪಡಿ ಮಾಡಿದ್ದು ಅಲ್ಲಿ ರೆಕಾರ್ಡ್ನಾಗ ಇದ್ದೇ ಇರ್ತದೆ. ಸೊ ಹೀಗಾಗಿ ಅವನು ಏನಾದರೂ ತನಗೆ ಬೇಕಾದಂತೆ ತಿದ್ದುಪಡಿ ಮಾಡ್ಕೊಂಡಿದ್ರು ಸಹಿತ ಅದರಲ್ಲಿ ಸತ್ಯಾಸತ್ಯತೆಯನ್ನು ನ್ಯಾಯಾಲಯ ಅಂತಿಮವಾಗಿ ತೀರ್ಮಾನ ಮಾಡೋಕ್ಕೆ ಬಂದೇ ಬರ್ತದೆ. ಸೊ ಅದಕ್ಕಾಗಿ ಮತ್ತೆ ಪ್ರತಿವಾದಿ ಆಕ್ಷೇಪಣೆ ಮತ್ತೆ ಅದರ ಕುರಿತಾಗಿ ವಾದ ವಾದ ಮಾಡೋದು, ಅದಕ್ಕೆ ತೀರ್ಪು ಕೊಡುವಂಥ ಅದಕ್ಕೆ ಅವಕಾಶ ಇಡಬಾರ್ದು. ವಾದಿ ತನ್ನ ವಾದ ಪತ್ರವನ್ನು, ಪ್ರತಿವಾದಿ ತನ್ನ ಪ್ರತಿವಾದಿ ಪತ್ರವನ್ನು ತಿದ್ದುಕೊಳ್ತಾನಂದರೆ ತಿದ್ದುಕೊಳ್ಬೋದು, ಆದರೆ ಅದಕ್ಕೂ ಒಂದು ಲಿಮಿಟ್ ಮಾಡಬೇಕು. ಸೊ ಆ ರೀತಿ ಮಾಡಿ ಅದಕ್ಕಾಗಿ ವಿಚಾರಣೆ ಮಾಡುವಂಥದಕ್ಕೆ ಅವಕಾಶ ಇಲ್ಲದೆ ನೇರವಾಗಿ ಅವನ್ನ ಅನುಮತಿ ಕೊಡೋದ್ರಿಂದ ಅವರು ಅಕಸ್ಮಾತ್ ಈಗಾಗಲೇ ಹೇಳಿದಂಥ ಹೇಳಿಕೆಯನ್ನು ಅವರು ತಿರುಚಿ ಬೇರೆ ಹೇಳಿಕೆ ಕೊಟ್ಟರು ಸಹಿತ ಅಲ್ಲಿ ಮೊದಲು ಹೇಳಿದಂಥ ಹೇಳಿಕೆ ರೆಕಾರ್ಡ್ ಮೇಲೆ ಇರ್ತದೆ. ಅದರ ಆಧಾರದ ಮೇಲೆ ನ್ಯಾಯಾಲಯ ಮತ್ತು ದಾಖಲಾತಿಗಳ ಆಧಾರದ ಮೇಲೆ ಸತ್ಯ ಏನಿದೆ ಅನ್ನೋ ತೀರ್ಮಾನ ಮಾಡಕ್ಕೆ ಬಂದೇ ಬರ್ತದೆ. ಆ ರೀತಿ ಇಲ್ಲಿ ಕೆಲವೊಂದು ಅರ್ಜಿಗಳನ್ನಾದರೂ ಸಹಿತ ಈ ಒಂದು ಸಂಕ್ಷಿಪ್ತ ವಿಧಾನದ ಮೂಲಕ ನೇರವಾಗಿ ಅನುಮತಿ ಕೊಡುವಂಥದಕ್ಕೆ ಅವಕಾಶ ಇದ್ದಾಗ ಅಂಥವನ್ನು ಅನುಮತಿ ಕೊಟ್ಬಿಡಬೇಕು. ಅದಕ್ಕೆ ವಿನಾಕಾರಣ ಅದನ್ನು ವಿಚಾರಣೆಗೆ ಅಂತೇಳಿ ಮುಂದೂಡಬಾರ್ದು ಅನ್ನೋದನ್ನು ನನ್ನ ಒಂದು ಅಭಿಪ್ರಾಯನ ಹೇಳಬಯಸ್ತೀನಿ. ಮತ್ತು ಪ್ರತಿಯೊಂದು ಅರ್ಜಿಗಳ ಕುರಿತಾಗಿ ಅಪೀಲ್ ಮಾಡುವಂಥದಕ್ಕೆ ಅವಕಾಶ ಇದೆ, ಅದನ್ನು ತಪ್ಪಿಸಬೇಕು. ಅಂತಿಮವಾಗಿ ನ್ಯಾಯಾಲಯ ತೀರ್ಪು ಕೊಡಲಿ, ಒಮ್ಮೆ ಆ ಪ್ರಕರಣ ಅಂತಿಮವಾಗಿ ತೀರ್ಪಾಗಲಿ, ತೀರ್ಪಾದ ನಂತರ ನ್ಯಾಯಾಲಯ ತಪ್ಪು ಮಾಡಿತ್ತಂದರೆ ಸಂಪೂರ್ಣವಾದ ಪ್ರಕರಣದ ತೀರ್ಪಿನ ಮೇಲೆ ಅಪೀಲ್ ಕೋರ್ಟ್ ತೀರ್ಮಾನ ಮಾಡ್ಬೋದು. ನಾನು ಹೇಳ್ತಾ ಇರೋದು ಕಂಪ್ಲೀಟ್ ಆದ ಸೊಲ್ಯೂಷನ್ ಅಲ್ಲ, ಆದರೆ ಈ ದಿಶೆಯಲ್ಲಿ ಪಾರ್ಲಿಮೆಂಟು ವಿಚಾರ ಮಾಡಬೇಕಂತ ಹೇಳ ಬಯಸ್ತೀನಿ. ಒಟ್ಟಾರೆಯಾಗಿ ಈ ಒಂದು ಮಧ್ಯಂತರ ಅರ್ಜಿ ಸಲುವಾಗಿ ಏನು ಕಾಲಹರಣ ಆಗ್ತದೆ ಅದು ಆದಷ್ಟು ಕೊನೆಗೊಳ್ಳಬೇಕು ಅನ್ನೋದನ್ನು ಹೇಳ್ತಾ, ಮತ್ತು ನ್ಯಾಯಾಧೀಶರು ನ್ಯಾಯಾಲಯದಲ್ಲಿ ಇರ್ತಾರೆ, ಅವರು ಆ ಒಂದು ಆಸ್ತಿ ಕುರಿತಾಗಿ ಅಥವಾ ಒಂದು ಘಟನಾ ಸ್ಥಳದ ಕುರಿತಾಗಿ ಅವರಿಗೆ ವೈಯಕ್ತಿಕವಾಗಿ ಮಾಹಿತಿ ಇರುವುದಿಲ್ಲ, ಅಲ್ಲಿ ಅವರು ಹೋಗಿ ನೋಡಿರುವುದಿಲ್ಲ. ಅದಕ್ಕಾಗಿ ಕಾನೂನಿನೊಳಗೆ ಅಂಥ ಅವಶ್ಯಕತೆ ಬಂದರೆ ನ್ಯಾಯಾಧೀಶರು ಕೋರ್ಟ್ ಕಮಿಷನ್ ಅಪಾಯಿಂಟ್ ಮಾಡುವಂಥ ವಿಧಾನ ಇದೆ. ಅದಕ್ಕಾಗಿ ಆ ಕೋರ್ಟ್ ಕಮಿಷನರ್ ಯಾರು ಅಪಾಯಿಂಟ್ಮೆಂಟ್ ಮಾಡಬೇಕು ಅನ್ನೋ ಕುರಿತಾಗಿ ಪ್ರಶ್ನೆ ಬಂದಾಗ ಅಲ್ಲಿಯೂ ಮತ್ತು ಇದೇ ರೀತಿ ಏನು ಈ ಮಧ್ಯಂತರ ಅರ್ಜಿಯ ನಿಯಮ ಇದೆ, ಅದನ್ನು ಅನ್ವಯಿಸಿ ಅಲ್ಲಿ ತೀರ್ಮಾನ ಮಾಡಬೇಕಾಗ್ತದೆ, ಅದಕ್ಕೂ ಕಾಲಹರಣ ಆಗ್ತದೆ. ಅದರ ಬದಲಿಗೆ ಒಂದು ನನ್ನ ಬೇಡಿಕೆ ಏನಂದರೆ, ಯಾವ ರೀತಿ ಈ ಒಂದು ಸರ್ಕಾರಿ ವಕೀಲರಿರ್ತಾರೆ ಅಥವಾ ಲೋಕ ಅದಾಲತಿಗೆ ಒಂದು ಪ್ಯಾನೆಲ್ ಆಫ್ ಅಡ್ವೊಕೇಟ್ಸ್ ಅದಾರೆ, ಆ ರೀತಿ ಈ ಒಂದು ಕೋರ್ಟ್ ಕಮಿಷನರ್ ಒಂದು ಪ್ಯಾನೆಲನ್ನು ನ್ಯಾಯಾಲಯ ಯಾಕೆ ಮಾಡಬಾರ್ದು ಅಥವಾ ನ್ಯಾಯ ವ್ಯವಸ್ಥೆಗೆ ಯಾಕೆ ಒದಗಿಸಬಾರ್ದು ಅಂತ ನನಗೆ ಅನಿಸ್ತದೆ. ಯಾಕಂದರೆ ಇಲ್ಲಿ ಲೋಕ ಅದಾಲತ್ತು ಅಥವಾ ಏನು ನ್ಯಾಯಾಲಯದ ಒಂದು ಚೌಕಟ್ಟಿನೊಳಗೆ ಈ ಒಬ್ಬ ಪ್ಯಾನೆಲ್ ಆಫ್ ಕೋರ್ಟ್ ಕಮಿಷನರ್ ಅಂತಂದರೆ ಎಷ್ಟು ಬೇಕೋ ಅಷ್ಟು ಕೋರ್ಟ್ ಕಮಿಷನರ್ ಇಟ್ಬಿಟ್ರೆ ಅಲ್ಲಿ ಪ್ರತಿಯೊಂದು ಪ್ರಕರಣಕ್ಕೆ ಅವಶ್ಯ ಬಿದ್ದಾಗ ಕಮಿಷನರ್ನ ಒಂದು ರಿಪೋರ್ಟನ್ನು ತೆಗೆದುಕೊಳ್ಳುವಂಥ ವ್ಯವಸ್ಥೆ ಮಾಡಬೇಕು. ಅದು ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು, ಅಂದರೆ ಫೋಟೋ ವಿಡಿಯೋ ಶೂಟ್ ಮಾಡಿ ಸರ್ವೆ ಡಿಪಾರ್ಟ್ಮೆಂಟ್ನವರು GPS ಮ್ಯಾಪ್ಗಳನ್ನು ಬಳಸಿ ಸರ್ವೆ ಮಾಡುವಂಥದ್ದು, ಅದೇ ರೀತಿ ವೈದ್ಯಕೀಯ ಮಾಹಿತಿ ಬೇಕಾಗಿದ್ದರೆ ವೈದ್ಯರು, ಈ ರೀತಿ ಒಂದು ಪ್ಯಾನೆಲನ್ನು ಯಾಕೆ ನ್ಯಾಯಾಲಯಕ್ಕೆ ಒದಗಿಸುವಂಥ ವ್ಯವಸ್ಥೆ ಆಗಬಾರ್ದು. ಆ ಕಮಿಷನರ್ ಬೇಡ, ಈ ಕಮಿಷನರ್ ಬೇಡ ಅಂತ ವಾದ ವಿವಾದ ಮಾಡಿ ಅದಕ್ಕೆ ವರ್ಷಗಟ್ಟಲೆ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡೋದಕ್ಕೆ ಕೇಸ್ನೊಳಗೆ ವಿಳಂಬ ಆಗ್ತದೆ, ಅದನ್ನು ತಪ್ಪಿಸ್ಬೋದು. ಅದಕ್ಕಾಗಿ ಅವಶ್ಯಕ ಇರುವಂಥ ಕಮಿಷನರ್ನ ಅಪಾಯಿಂಟ್ಮೆಂಟ್ ಮಾಡೋ ಮೂಲಕ ನೇರವಾಗಿ ನ್ಯಾಯಾಲಯ ಆ ಕಮಿಷನರ್ಗೆ ಹೇಳಿಬಿಟ್ರೆ ಅವ್ರು ಹೋಗಿ ಆ ರಿಪೋರ್ಟ್ ತಂದು ಕೊಟ್ಟುಬಿಡ್ತಾರೆ. ಸೊ ಈ ರೀತಿ ನ್ಯಾಯಾಲಯದ ಅಮೂಲ್ಯವಾದ ಸಮಯ ಉಳಿತದೆ ಅಂತೇಳಿ ನಾನು ಇಲ್ಲಿ ಹೇಳಬಯಸ್ತೀನಿ. ಸೊ ಅದಕ್ಕಾಗಿ ವಕೀಲರಾಗಲಿ, ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಸರ್ವೆ ಡಿಪಾರ್ಟ್ಮೆಂಟ್ ಆಗಲಿ, ಯಾರು ಬೇಕೋ ಅವ್ರದ್ದು ಒಂದು ಪ್ಯಾನೆಲನ್ನು ನ್ಯಾಯಾಲಯಕ್ಕೆ ಒದಗಿಸಬೇಕು ಅಂತೇಳಿ ನಾನು ಹೇಳಬಯಸ್ತೀನಿ. ಇದೇ ರೀತಿ ಈ ದಾಖಲಾತಿಗಳನ್ನು, ಸಾಕ್ಷಿಗಳನ್ನು ನ್ಯಾಯಾಲಯಕ್ಕೆ ಒದಗಿಸ್ಬೇಕಾದ್ರೆ ಕಡ್ಡಾಯವಾಗಿ ಅರ್ಜಿ ಸಲ್ಲಿಸಬೇಕಾಗ್ತದೆ. ಅದಕ್ಕೆ ಮತ್ತೆ ಪ್ರತಿವಾದಿಗೆ ಅವಕಾಶ ಏನೋ ಅದಕ್ಕೆ ನಂದು ಆಕ್ಷೇಪಣೆ ಇದೆ ಅಂತೇಳಿ ತಕರಾರು ಹಾಕ್ತಾರೆ. ಅದರ ಕುರಿತಾಗಿ ಮತ್ತೆ ವಿಚಾರಣೆ, ಅದರ ಕುರಿತಾಗಿ ತೀರ್ಮಾನ, ತೀರ್ಮಾನ ಸರಿ ಇಲ್ಲ ಅಂದರೆ ಅದಕ್ಕೆ ಅಪೀಲು, ಇದಕ್ಕೂ ಒಂದು ವಿಳಂಬ ಆಗ್ತದೆ.
ಇದರ ಬದಲಿಗೆ ವಾದಿ ತನಗೆ ಬೇಕಾದಂಥ ದಾಖಲಾತಿಗಳನ್ನು ಆರ್ಗ್ಯುಮೆಂಟ್ ಮುಗಿಯುವವರೆಗೂ ಅವ್ನು ಸಲ್ಲಿಸೋಕ್ಕೆ ಒಂದು ಅವಕಾಶವನ್ನು ನ್ಯಾಯಾಲಯ ಮಾಡಿಕೊಟ್ರೆ, ಕಾನೂನು ಮಾಡಿಕೊಟ್ರೆ, ಅದೇ ರೀತಿ ಪ್ರತಿವಾದಿ ಸಹಿತ ತನಗೆ ಬೇಕಾದಂಥ ದಾಖಲಾತಿಗಳನ್ನು ಆರ್ಗ್ಯುಮೆಂಟ್ ಹಂತದವರೆಗೂ ಯಾವುದೇ ಸಂದರ್ಭದಲ್ಲಿ ಅವನಿಗೆ ಸಲ್ಲಿಸುವಂಥ ಅನುಕೂಲ ಮಾಡಿಕೊಟ್ರೆ ಏನೂ ಸಮಸ್ಯೆ ಆಗುವುದಿಲ್ಲ. ಅಕಸ್ಮಾತ್ ಸಾಕ್ಷಿ ವಿಚಾರಣೆ ಹಂತದೊಳಗೆ ಸಲ್ಲಿಸಿದರೆ ಅದರ ಕುರಿತಾಗಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡೋಕ್ಕೆ ಅನುಕೂಲ ಇದ್ದೇ ಇರ್ತದೆ. ಆದರೆ ತದನಂತರ ಸಲ್ಲಿಸಿದ್ದಕ್ಕೆ ಆ ದಾಖಲಾತಿಗಳನ್ನು ಗಮನಿಸಿಕೊಂಡು ನ್ಯಾಯಾಲಯ ತನ್ನದೇ ಆದ ತೀರ್ಪನ್ನು ಕೊಡೋದಕ್ಕೆ ಏನೂ ತೊಂದರೆ ಆಗುವುದಿಲ್ಲ. ಸೊ ಒಟ್ಟಾರೆಯಾಗಿ ನ್ಯಾಯಾಲಯ ದಾಖಲಾತಿಗಳ ಆಧಾರ ಮೇಲೆ ತೀರ್ಪು ಮಾಡುವಂಥ ಸಾಧ್ಯತೆ ಇರುವಾಗ ದಾಖಲಾತಿಗಳನ್ನು ಸಲ್ಲಿಸೋಕ್ಕೆ ಮನವಿ ಸಲ್ಲಿಸೋದು ಮತ್ತು ಅದಕ್ಕೆ ತಕರಾರು ಸಲ್ಲಿಸೋದು, ಅದಕ್ಕೆ ವಿವಾದ ವಿವಾದ, ಆರ್ಗ್ಯುಮೆಂಟು, ಜಜ್ಮೆಂಟು ಮತ್ತು ಅಪೀಲು ಈ ರೀತಿ ಇರಬಾರ್ದು. ದಾಖಲಾತಿಗಳನ್ನು ಕಕ್ಷಿದಾರರು ತಮಗೆ ಬೇಕಾದಂಥ ಸಾಕ್ಷಿಗಳನ್ನು ಒದಗಿಸಲಿ, ಅದಕ್ಕೆ ಮುಕ್ತವಾದಂಥ ಅವಕಾಶ ಇರಬೇಕು. ಯಾಕಂದರೆ ಅಂತಿಮವಾಗಿ ನ್ಯಾಯಾಲಯ ತೀರ್ಪು ಕೊಡ್ತದೆ. ಆ ದಾಖಲಾತಿಗಳು ಸೂಕ್ತವಾಗಿದ್ದಾವ, ಸೂಕ್ತ ಸಮಯದಲ್ಲಿ ಸಲ್ಲಿಸಿದಾರ, ಉದ್ದೇಶವಾಗಿ ದುರುದ್ದೇಶವಾಗಿ ವಿಳಂಬ ಮಾಡಿದಾರ, ಇದನ್ನೆಲ್ಲ ಗಮನಿಸಿಕೊಂಡು ನ್ಯಾಯಾಲಯ ತೀರ್ಪು ಕೊಟ್ಟಕ್ಕೆ ಅವಕಾಶ ಇದ್ದೇ ಇದೆ. ಸೊ ಅಂತಿಮ ತೀರ್ಪಿನಲ್ಲಿ ಎಲ್ಲ ಅಂಶಗಳನ್ನು ತೀರ್ಮಾನ ಮಾಡೋಕ್ಕೆ ಬಂದೇ ಬರ್ತದೆ. ಸೊ ಹೀಗಾಗಿ ದಾಖಲಾತಿಗಳ ಸಲ್ಲಿಕೆಗೆ ಮಧ್ಯಂತರ ಅರ್ಜಿ ಸಲ್ಲಿಸುವಂಥದಕ್ಕೆ ಅವಶ್ಯನೇ ಇಲ್ಲ. ನೇರವಾಗಿ ಕಕ್ಷಿದಾರರು ದಾಖಲಾತಿಗಳನ್ನು ಸಲ್ಲಿಸೋಕ್ಕೆ ಮುಕ್ತ ಅವಕಾಶ ಇರಬೇಕಂತೇಳಿ ನನ್ನ ಒಂದು ಅಭಿಪ್ರಾಯ ಇದೆ. ಮತ್ತು ಅದೇ ರೀತಿ ಕೆಲವೊಂದು ದಾಖಲಾತಿಗಳನ್ನು ಮಾರ್ಕ್ ಮಾಡ್ತಾರೆ, ಕೆಲವೊಂದನ್ನು ಮಾಡೋಕ್ಕೆ ಬರೋದಿಲ್ಲ ಅಂಥೇಳಿ ಅವನ್ನ ನಿರಾಕರಿಸಬೇಕಾಗ್ತದೆ. ಉದಾಹರಣೆಗೆ ಒರಿಜಿನಲ್ ಡಾಕ್ಯುಮೆಂಟ್ ಇದ್ದರೆ, ಸರ್ಟಿಫೈಡ್ ಕಾಪಿ ಇದ್ದರೆ ಪ್ರೈಮರಿ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದೇ ಜೆರಾಕ್ಸ್ ಪ್ರತಿಗಳಿದ್ದರೆ ಅವನ್ನ ಸೆಕೆಂಡರಿ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದು ಈ ಎವಿಡೆನ್ಸ್ ಆ್ಯಕ್ಟ್ನೊಳಗೆ ಇದ್ದೇ ಇದೆ. ಆದರೆ ಅಲ್ಲಿ ಏನಾಗ್ತದೆ, ಇವುಗಳ ಕುರಿತಾಗಿಯೂ ಕೆಲವೊಂದು ಸಂದರ್ಭದಲ್ಲಿ ವಾದ ವಿವಾದ ವಿಚಾರಣೆ ನಡೆಸಿ ಅದಕ್ಕೂ ತೀರ್ಪು ಕೊಡುವಂಥದ್ದು ಮತ್ತು ಅಪೀಲ್ ಮಾಡುವಂಥದ್ದಕ್ಕೂ ಈ ಕಾನೂನೊಳಗಿರುವಂಥ ಅದನ್ನು ತೆಗೆದು ಹಾಕಬೇಕು. ಯಾಕಂತಂದರೆ ಯಾವುದೇ ದಾಖಲಾತಿ ಯಾವುದು ಒರಿಜಿನಲ್ ಇರ್ತೈತೆ ಮತ್ತು ಸರ್ಟಿಫೈಡ್ ಇರ್ತೈತೆ, ಅದು ಕಡ್ಡಾಯವಾಗಿ ಪ್ರೈಮರಿ ಎವಿಡೆನ್ಸ್ ಅಂತ ರೆಕಾರ್ಡ್ ಮಾಡಬೇಕು. ಮತ್ತು ಜೆರಾಕ್ಸ್ ಪ್ರತಿಗಳನ್ನು ಏನು ಹಾಜರು ಮಾಡ್ತಾರೆ ಅವನು ಸಹಿತ ಸೆಕೆಂಡ್ರಿ ಎವಿಡೆನ್ಸ್ ಅಂತೇಳಿ ಅವನು ಬೇರೆ ಒಂದು ಲಿಸ್ಟ್ ಮಾಡಿ ಮಾರ್ಕ್ ಮಾಡಿಬಿಟ್ರೆ ಮುಗಿದು ಹೋಯಿತು. ಅಂತಿಮವಾಗಿ ನ್ಯಾಯಾಧೀಶರು ಅವುಗಳ ಗುಣಗಳನ್ನು ಅಥವಾ ಅವುಗಳ ಸತ್ಯಾಸತ್ಯತೆಯನ್ನು, ಅವುಗಳ ಮೌಲ್ಯವನ್ನು ತೀರ್ಮಾನ ಮಾಡುವಂಥದ್ದಕ್ಕೆ ನ್ಯಾಯಾಲಯಕ್ಕೆ ಅವಕಾಶ ಇದ್ದೇ ಇರ್ತದೆ. ಸೊ ಹೀಗಾಗಿ ಅಂತಿಮ ತೀರ್ಪಿನಲ್ಲಿ ಅವುಗಳ ಕುರಿತಾಗಿ ತೀರ್ಪಾಗಬೇಕು ಹೊರತಾಗಿ ಅನವಶ್ಯಕವಾಗಿ ಈ ದಾಖಲಾತಿಗಳ ಕುರಿತಾಗಿ ನ್ಯಾಯಾಲಯ ತೆಗೆದುಕೊಳ್ಬೇಕಾ ಬಿಡಬೇಕಾ, ಅಂದರೆ ಅಡ್ಮಿಸಿಬಿಲಿಟಿ, ರಿಲೆವೆನ್ಸಿ ಅಂತ ಹೇಳಿ ಹೇಳ್ತೀವಿ. ಅದರ ಕುರಿತಾಗಿ ವಿಚಾರಣೆ ಮಾಡುವಂಥದ್ದಕ್ಕೆ ಕಡಿವಾಣ ಹಾಕಬೇಕು. ಯಾವುದೇ ದಾಖಲಾತಿಗಳನ್ನು ಅವ್ರು ಕಕ್ಷಿದಾರ ಕೊಡ್ತಾರಂದ್ರು ಅದನ್ನು ಸ್ವೀಕರಿಸಿ ಅದರ ಅರ್ಹತೆಯನ್ನು ಅಂತಿಮವಾಗಿ ತೀರ್ಪು ಮಾಡುವಂಥದ್ದಕ್ಕೆ ವ್ಯವಸ್ಥೆ ಬಂದರೆ ಅಲ್ಲೂ ಸಹಿತ ನ್ಯಾಯಾಲಯದ ಅಮೂಲ್ಯವಾದ ಸಮಯ ಉಳಿತದೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಈ ಮೂಲಕ ಒಟ್ಟಾರೆಯಾಗಿ ಸತ್ಯ ಏನನ್ನೋದನ್ನು ನಿರೂಪಣೆ ಮಾಡೋಕ್ಕೆ ಕಕ್ಷಿದಾರರಿಗೆ ಮುಕ್ತವಾದಂಥ ಅವಕಾಶವನ್ನು ಕೊಡುವಂಥ ವ್ಯವಸ್ಥೆ ಬರಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಇನ್ನಷ್ಟು ಅಂಶಗಳನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.